ಅವ್ರಿಗೆ ಹೇಳಿದ್ದೀನಿ, ನಮ್ಮ ಲೋಕಾಯುಕ್ತ ಎಸ್ ಪಿ, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ತಾಲೂಕು ಸ್ವಲ್ಪ ಆ ಥರ ಪ್ರಾಣಿಗಳಿದೆ, ಕೆಟ್ಟ ಪ್ರಾಣಿಗಳಿದೆ, ಅದನ್ನು ಸದೆ ಬಡಿಬೇಕು ಅಂದರೆ ನಾನು ಫುಲ್ ಶಕ್ತಿ ನಿಮಗೆ ಕೊಡ್ತೀನಿ, ನೀವು ರೆಡಿಯಾಗಿ. ನಾವು ಇಡೀ ಕರ್ನಾಟಕ ಸುತ್ತಾ ಇದ್ದೀವಿ, ಎಲ್ಲಿ ಹೋದರೂ ನನಗೆಲ್ಲೋ ಒಂದು ಕಡೆ ನೋವಿದೆ. ಇದು ನನ್ನ ಕೋಲಾರ ಭೂಮಿ, ನಮ್ಮ ಕರ್ಮಭೂಮಿ, ಇದನ್ನೇ ಸರಿ ಮಾಡದೇ ಇದ್ದರೆ ನಾನು ಬೇರೆ ಕಡೆ ಏನು ಸರಿ ಮಾಡಬೇಕು ಅಂತ. ಅದಕ್ಕೆ ನಿರ್ದಾಕ್ಷಿಣ್ಯವಾಗಿ ಈ ಭ್ರಷ್ಟಾಚಾರಕ್ಕೆ ನಾವೆಲ್ಲರೂ ಕಾರಣ. ಯಾಕೆ ಅಂದರೆ ಈ ಎಲೆಕ್ಷನು ಗಿಲೆಕ್ಷನು ಬಂದಾಗ ನಮ್ಮ ಹಕ್ಕನ್ನು ನಮಗೆ ಒಳ್ಳೆಯವ್ರನ್ನ ಸೆಲೆಕ್ಟ್ ಮಾಡಿ ಅನ್ನೋ ಒಂದು ಹಕ್ಕು ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ, ರೆಪ್ರೆಸೆಂಟೇಟಿವ್ ಪೀಪಲ್ಸ್ ಆ್ಯಕ್ಟಲ್ಲಿ. ನಮ್ಮ ಹಕ್ಕನ್ನು ಬೇರೆಯವ್ರು ಮಾರಿಬಿಟ್ಟು ಆ ಬ್ರಿಟಿಷರ ಕೆಳಗಡೆ ಇತ್ತಲ್ಲ ನಮ್ಮ ಆ ಏನು ಸ್ಲೇವರಿ ಬುದ್ಧಿ ಇನ್ನೂ ಹೋಗಿಲ್ಲ ನಮಗೆ. ಅವ್ರು ಕೂಡ ಎಂಜಿಲ್ ಕಾಸಿಗೆ ಆಸೆ ಪಟ್ಟು ನಮ್ಮ ಮತನ ನಾವು ಮಾರ್ತಾ ಇದ್ದೀವಿ. ಆ ಮಾರ್ತಾ ಇರೋದ್ರಿಂದ ನಮಗೆ ಒಳ್ಳೆ ರೆಪ್ರೆಸೆಂಟೇಟಿವ್ ಬರ್ತಾ ಇಲ್ಲ. ತಾಲೂಕು ಗ್ರಾಮ ಪಂಚಾಯತಿ ಇರಲಿ, ಪಂಚಾಯತಿ ಮೆಂಬರ್ ಇರಲಿ, ಜಿಲ್ಲಾ ಪಂಚಾಯತಿ ಇರಲಿ, ಎಮ್ ಎಲ್ ಎ ಇರಲಿ, ಒಳ್ಳೆಯವರು ಬರೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿ ನಾವು ಕೊಡೋ ಓಟನ್ನ ಸರಿಯಾದ ರೀತಿಯಲ್ಲಿ ನಾವು ಸರಿಯಾಗಿ ಮಾಡದೇ ಇರೋದ್ರಿಂದ ಒಳ್ಳೆಯ ರೆಪ್ರೆಸೆಂಟೇಟಿವ್ಸ್, ನಮ್ಮನ್ನು ಆಳೋ ನಾಯಕರು ಒಳ್ಳೆಯವ್ರು ನಾವು ಸೆಲೆಕ್ಟ್ ಮಾಡದೇ ಇರೋದ್ರಿಂದ ಒಳ್ಳೆ ಅಧಿಕಾರಿಗಳು ಬರೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಅಧಿಕಾರಿಗಳು ಕೆಟ್ಟವರಲ್ಲ, ಎಲ್ಲ ಸಮಾಜ ಕೆಟ್ಟವರಲ್ಲ, ಆದರೆ ಬಹುಮಾಲಿಗೆ ಬಹುಮಟ್ಟಿಗೆ ಕೆಟ್ಟವರು ಅಧಿಕಾರಿಗಳು, ಕೆಟ್ಟವರು ಸಮಾಜ. ಇದಕ್ಕೆ ಕಾರಣ ನಾವು, ನಮ್ಮ ಸ್ವಾರ್ಥ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನಾವು ಎಲ್ಲಿವರೆಗೂ ನಮ್ಮ ಏನು ಈ ಹಕ್ಕನ್ನು ಬೇರೆಯವರು ಮಾರ್ತಾ ಇದ್ದೀವೋ ಅಲ್ಲಿವರೆಗೂ ನಾವು ಸ್ಟಿಲ್ ಸ್ಲೇವರೀಸ್. ಬ್ರಿಟಿಷರ ಕೆಳಗಡೆ ಅವರು ನಮ್ಮ ಕೂತ್ಕೊಳ್ಳೋಕೆ, ಎದ್ದು ನಿಂತ್ಕೊಳ್ಳೋಕ್ಕೆ, ಮಾತಾಡೋಕ್ಕೆ, ಹೆಂಡತಿ ಮಕ್ಕಳು ಮಾತಾಡೋಕ್ಕೆ ಪರ್ಮಿಷನ್ ತಗೋಬೇಕು, ಆ ಪರಿಸ್ಥಿತಿಲಿದ್ವಿ ನಾವು. ನೀವು ಆ ಒಂದು ಈ ಸ್ಟೋರಿಗಳು ನೋಡಿದ್ರೆ ನಿದ್ದೆ ಬರಲ್ಲ. ಅದು ನೋಡಿ ಇದು ನೋಡಿದ್ರೆ ಇವಾಗ ಭಯ ಆಗುತ್ತೆ ನನಗೆ. ಮಹಾತ್ಮ ಗಾಂಧಿ ಏನಾದರೂ ಇದ್ದಿದ್ರೆ ಇವಾಗ ನಮ್ಮ ಭ್ರಷ್ಟಾಚಾರ, ಆ ಸ್ವತಂತ್ರ ಹೋರಾಟ ಮಹಾತ್ಮ ಗಾಂಧಿ ಅಲ್ಲ, ಎಲ್ಲ ನಮ್ಮ ನಾಯಕರು ಇದ್ದಿದ್ರೆ ನೇಣಾಕೊಂಬಿಡಿಯೋರು ನಾವು. ಯಾಕೆಂದರೆ ನಿಮ್ಗೆ ಸ್ವಾತಂತ್ರ್ಯ ಕೊಟ್ಟು ಚೆನ್ನಾಗಿ ಬದುಕಿ ಅಂತೇಳಿ ಸಂವಿಧಾನ ಒಂದು ಕೊಟ್ಟು ಎಲ್ಲ ಮಾಡಿದ್ರೆ ನಮ್ಮ ದಾಹಕ್ಕೋಸ್ಕರ ಭ್ರಷ್ಟಾಚಾರವನ್ನು ಈ ಪಿಡುಗನ್ನ ಎಲ್ಲ ಸೇರಿ ಬೆಳೆಸ್ತಾ ಇದ್ದೀವಿ. ಅದು ಈ ಥರ ನಿಂತ್ಕೊಂಡಿದೆ ಇವಾಗ. ನಮ್ಮ ಯಾವಾಗ ಹಾಕುತ್ತೋ ಗೊತ್ತಿಲ್ಲ ನಮಗೆ, ಯಾರನ್ನ ಹಾಕುತ್ತೋ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಆ ಭ್ರಷ್ಟಾಚಾರ ಹೋಗ್ಬೇಕು ಅಂದರೆ ಎಲ್ಲ ನಮ್ಮ ಸಾರ್ವಜನಿಕರು, ಎಲ್ಲ ಅಧಿಕಾರಿಗಳು ದಯವಿಟ್ಟು ಒಂದು ಸಲ ಆತ್ಮ ಮೇಲೆ ಕೈ ಇಟ್ಕೋಬೇಕು, ಆತ್ಮ ಸಾಕ್ಷಿಗೆ ಆನ್ಸರ್ ಮಾಡಬೇಕು. ನಾವು ದೇವರೆಲ್ಲೂ ಇಲ್ಲ, ಇಲ್ಲೇ ಇದ್ದಾನೆ, ನಮ್ಮ ಎದೆಯಲ್ಲೇ ಇದ್ದಾನೆ. ಅವನಿಗೆ ಆನ್ಸರ್ ಮಾಡಬೇಕು, ನಾನು ಮಾಡ್ತಾ ಸರಿ ಇದೆಯಲ್ಲ ಅಂತ. ಅವನು ಆನ್ಸರ್ ಮಾಡೋಕ್ಕೂ ನಿನಗೆ ಶಕ್ತಿ ಇಲ್ಲ ಅಂದರೆ ನೀನು ಡೆಡ್ ಅಲೈವ್, ಸತ್ತು ಜೀವನ ಮಾಡ್ತೀಯ ಅಂತ ಅರ್ಥ. ಆ ಥರ ಜೀವನ ಬೇಕಾ ನಮಗೆ? ಬೇಡ. ಅಂತ ಜೀವನ ಮಾಡಬಾರ್ದು ಅಂದರೆ ಕಾಯ ವಾಚ ಮನಸ ಅಂತೇಳಿ ನಾವು ಕೆಲಸ ಮಾಡಬೇಕು. ಎಪ್ಪತ್ತೊಂಬತ್ತು ವರ್ಷ ಸ್ವಾತಂತ್ರ್ಯ ಬಂದರು, ಸುಮಾರು ಕಾಯ್ದೆ ಕಟ್ಟೆಗಳು ಬಂದರು, ಎಲ್ಲೋ ಒಂದು ಕಡೆ ಆ ಕಾಯ್ದೆಗಳನ್ನು ಕಟ್ಟೆಗಳನ್ನು ಇಂಪ್ಲಿಮೆಂಟ್ ಮಾಡ್ತಾ ಅಧಿಕಾರಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊಂಡು ಒಂದು ಖಾತಾ ಆಗ್ಬೇಕು ಎರಡು ವರ್ಷ ಮೂರು ವರ್ಷ, ಪಂಚಾಯತಿಗೆ ನೀರು ಕೊಡಬೇಕಾದ್ರೆ ಎರಡು ವರ್ಷ ಮೂರು ವರ್ಷ, ಈ ಥರ ಆಗಿ ನಮ್ಮೊಂದು ಕೆಲವೊಂದು ಅಧಿಕಾರಿಗಳು ಅದು ಲೈಸೆನ್ಸ್ ತಗೊಂಡ್ಬಿಟ್ಟಾರೆ. ಲೈಸೆನ್ಸ್ ಅಪಾಯಿಂಟ್ಮೆಂಟ್ ಅಂದರೆ ಲೈಸೆನ್ಸ್ ಫಾರ್ ಬ್ರೈಬ್ ಅಂತ. ಬೇಜಾರಾಗುತ್ತೆ. ನಾನು ನೆಲಮಂಗಲದಲ್ಲಿ ಒಂದು ಪಬ್ಲಿಕ್ ಮೀಟಿಂಗ್ ಹೋದಾಗ ನಮ್ಮ ಸಾರ್ವಜನಿಕರು, ಸಾರ್ ಇಪ್ಪತ್ತೈದು ಸಾವಿರ ನಾನು ಕಳಿಸಿದ್ದು ನೋಡಿ ಸರ್ ಅವ್ರಿಗೆ ವಾಟ್ಸಪ್ಗೆ ಅಂತ. ಏನಪ್ಪ ಅಂತ ಕೇಳಿದಾಗ ಅಧಿಕಾರಿ ಇಲ್ಲ ಅಂತ ಹೇಳಿಲ್ಲ. ಹೌದು ಸರ್ ಅಂತ. ನಿನ್ನ ಹೆಂಡತಿ ಮಕ್ಳಿಗೆ ಹೆಂಗಪ್ಪ ಮಖ ತೋರಿಸ್ತೀನಿ ನೀನು? ನಾಳೆ ಸ್ಕೂಲ್ಗೆ ಹೋದಾಗ ನಿಮ್ಮ ಮಕ್ಕಳನ್ನ ಬೇರೆ ಮಕ್ಕಳು ಹೇಳ್ತಾರೆ ನಿಮ್ಮಪ್ಪ ಭ್ರಷ್ಟಾಚಾರಿ ಅಂತ, ಹೆಂಗೆ ಇದು ಮಾಡ್ತೀಯ ಅಂದರೆ ಅವ್ರ ಆನ್ಸರ್ ಇಲ್ಲ. ಆ ಥರ ಜೀವನ ಬೇಕಾ ನಮಗೆ? ಬೇಕಾ? ಅಧಿಕಾರಿಗಳು ವಾಯ್ಸ್ ಬರ್ತಾ ಇಲ್ಲ, ಬೇಕಾ ನಮಗೆ? ಸ್ವಲ್ಪ ಅದನ್ನ ನೀವು ನೆಟ್ಟು ನಿಲ್ಲಬೇಕು ಅಂದರೆ ನಮಗೆ ಕೊಡೋ ಸಂಬಳ ಸಾಕು. ನಿಮ್ಮ ಸಂಬಳದಲ್ಲಿ ಜೀವನ ಮಾಡೋಕ್ಕೆ ರಿಸೈನ್ ಮಾಡ್ರಿ, ಬಿಸ್ನೆಸ್ ಮಾಡಿ ಜೀವನ ಮಾಡ್ರಿ. ಬಿಸ್ನೆಸ್ ಅವ್ರವ್ರ ಲಕ್ಕು, ಕಷ್ಟಪಟ್ಟು ಜೀವನ ಮಾಡೋನಿಗೆ ಹೆಂಗೆ ಬೇಕೋ ಜೀವನ ಮಾಡ್ಬೋದು. ಒಂದು ಸಲ ಅಧಿಕಾರಕ್ಕೆ ಬಂದ ಮೇಲೆ ಅವನ್ ಪಿ ಒನ್ ಇರಲಿ, ಪ್ರೈಮ್ ಮಿನಿಸ್ಟರ್ ಇರಲಿ, ಆನೆಸ್ಟಾಗಿ ಜೀವನ ಮಾಡಬೇಕು. ಆವಾಗಲೇ ಅದಕ್ಕೊಂದು ಸದ್ಗತಿ ಅನ್ನೋದು. ನಮ್ಮ ಅನ್ನದ ಜೊತೆಗೆ ಬೇರೆ ಅನ್ನ ಮಿಕ್ಸ್ ಆದರೆ ಅದು ವಿಷ ಆಗುತ್ತೆ. ಅದು ವಿಷ ಆದಾಗ ನಮಗೆ ಪಾಸಿಟಿವ್ ಎನರ್ಜಿ ಹೋಗಿ ನೆಗೆಟಿವ್ ಎನರ್ಜಿ ಫ್ಯಾಮಿಲಿಗೆ ತಟ್ಟುತ್ತೆ. ತಪ್ಪು ತಿಳ್ಕೊಬೇಡಿ, ನನಗೆ ಯಾರೂ ಶಾಪ ಕೊಡ್ತಾ ಇಲ್ಲ. ನೀವು ಅಬ್ಸರ್ವ್ ಮಾಡಿ ನಿಮ್ಮ ಅಕ್ಕಪಕ್ಕದವ್ರನ್ನ. ಈ ಲಂಚ ಇದಕ್ಕೆ ಬಿದ್ದವರು ಲಾಸ್ಟ್ಗೆ ನೆಮ್ಮದಿ ಇಲ್ಲದೆ ಒದ್ದಾಡ್ತಾ ಇರ್ತಾರೆ.